ಚಳಿಯಾ ಇಲ್ಲಿ ಬಿಸಿ.
Happy Independence Day.
ಸಿಡಿ ಹೇಳು ಬಂಗಾರ. ಹ್ಞೂ ಮಾಮ ಡ್ಯೂಟಿಗೆ ಹೋದ್ನಮ್ಮ. ಯಾಕೆ? Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಕಡೂರು ಸಂಜೆ ಟೈಮು ಜಗಮಗಿಸ್ತಾ ಇತ್ತು. ಏನಂತಂದರೆ ಆಗಸ್ಟ್ 15ಗೆ ಅಂತೇಳ್ಬಿಟ್ಟು ಸಿರಿಲ್ ಸೆಟ್ ಹಾಕಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಸ್ವತಂತ್ರ ಹೋರಾಟಗಾರರು ಪ್ರತಿಯೊಬ್ಬರದ್ದು ಕೂಡ ಈ ಥರ ಭಾವಚಿತ್ರಗಳನ್ನು ಕೂಡ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಮನೇಲಿದ್ದೆ, ನನ್ನ ಹಸ್ಬೆಂಡು ನೋಡ್ಬಾ ಅಂತೇಳ್ಬಿಟ್ಟು ಕರ್ಕೊಂಡು ಬರ್ತಾಯಿದ್ರು. ಹಾಗೆ ನಾನು ಸಣ್ಣ ಸಣ್ಣದಾಗಿ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅದನ್ನೇ. ಹಾಗೆ ಇಲ್ಲಿ ಆಟೋ ಸ್ಟ್ಯಾಂಡು, ಸರ್ಕಲ್ಲು, ಥಿಯೇಟರು, ಹಾಗೆ ಮೆಸ್ಕಾಮು, ಸರ್ಕಲ್ಲು, ಫೀಲ್ಡಲ್ಲಿ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವೆಲ್ಲ ಹೋಗಿ ಬಂದ್ವಿ, ಕರ್ಕೊಂಡು ಹೋಗಿ ಬಂದರು. ಸಂಜೆ ಅಂದರೆ ನೈಟು ಒಂದು 8:30 9 ಗಂಟೆನಾಗಿತ್ತು. ಆ ಟೈಮಲ್ಲಿ ಹೋಗಿ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗಳಿಗೆ ಆಗಸ್ಟ್ 15ಗೆ ರಜೆ ಇತ್ತು, ಅಂದರೆ ಚಿಕ್ಕ ಮಕ್ಕಳೆಲ್ಲ ಅಂತೇಳ್ಬಿಟ್ಟು ರಜೆ ಮಾಡಿದರು. ಬೇಕಿದ್ದರೆ ನಾವೇ ಪೇರೆಂಟ್ಸು ಕರ್ಕೊಂಡೋಗಿ ಬರ್ಬೋದಾಗಿತ್ತು. ಬಟ್ ನಾವು ದೇವಸ್ಥಾನಕ್ಕೆ ಅಂತೇಳ್ಬಿಟ್ಟು ಹೋಗಿದ್ವಿ. ಫ್ರೈಡೇ ಇತ್ತಲ್ಲ ಅಂತೇಳ್ಬಿಟ್ಟು, ಅಂದರೆ ಶ್ರಾವಣ ಶುಕ್ರವಾರ ಅಂತೇಳಿ ಮಡ್ಲಕ್ಕಿ ಎಲ್ಲ ಕೊಡಬೇಕಾಗಿತ್ತು ಅಂತೇಳ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋದ್ವಿ. ಗೊಂಬೆಗೆ ಅಂದರೆ ಅದರ ಹಿಂದಿನೇ ನಾನು ಅವಳಿಗೆ ಫ್ಲಾಗು ಹಾಗೆ ಬಳೆ ಎಲ್ಲ ಕೊಡಿಸಿದ್ದೆ.
Happy Independence Day, India. I am in India. More India.
ನಾನು ಮಳಲಿ ಅಮ್ಮಂಗೆ ಮಡ್ಲಕ್ಕಿ ಕೊಡಬೇಕಾಗಿತ್ತು ಅಂತೇಳ್ಬಿಟ್ಟು ಫ್ರೈಡೇ ಅಂದರೆ ಶುಕ್ರವಾರ ಆಗಿರೋದ್ರಿಂದ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಹಂಗೆ ದಾರಿಯಲ್ಲಿ ಬರುವಾಗ ನಮ್ಮ ಮನೆ ದೇವ್ರು ಕೂಡ ಸಿಗುತ್ತೆ, ಮತ್ತು ಅಲ್ಲಿಗೂ ಕೂಡ ಹೋಗಿ ಬಂದ್ವಿ. ಗೊಂಬೆಗೆ ಶ್ರಾವಣ ಸ್ಟಾರ್ಟ್ ಆಗಿಂದ ಕರ್ಕೊಂಡೋಗಿಲ್ಲ ಅಂತೇಳ್ಬಿಟ್ಟು ಅವಳು ಕೂಡ ನೋಡ್ತಾಳೆ ಅಂತೇಳಿ ಕರ್ಕೊಂಡು ಬಂದಿದ್ವಿ. ಎಲ್ಲ ದೇವಸ್ಥಾನಗಳು ಹೋಗಿ ಬಂದಾದಮೇಲೆ ಗೊಂಬೆಗೆ ರಾಧೆ ಡ್ರೆಸ್ನ ಹಾಕಿದ್ದೆ. ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಡ್ರೆಸ್ ಮಾಡಿ ಮುಂಚೆ ಎಲ್ಲ ಡ್ರೆಸ್ ಮಾಡಿಸ್ಕೊತಾ ಇರಲಿಲ್ಲ, ಎಲ್ಲ ಕಿತ್ತು ಕಿತ್ತು ಬಿಸಾಕೊಳ್ಳು. ಈ ಟೈಮಲ್ಲಿ ಅವಳೇ ನನ್ನ ಮಮ್ಮಿ ರಾಧೆ ಮಾಡು ಅಂತೇಳ್ಬಿಟ್ಟು ಹಾಕಿಸ್ಕೊಂಡ್ಲು.
ನಿಂತ್ಕೊ ಬಂಗಾರ.
ತುಂಬ ಚೆನ್ನಾಗಿ ಡ್ರೆಸ್ ಎಲ್ಲ ಮಾಡಿಸ್ಕೊಂಡು, ಅದು ಕೃಷ್ಣಂದೊಂದು ಇದು ಇತ್ತು, ಗೊಂಬೆ ಕೂಡ ಇತ್ತು. ಅದನ್ನ ಹಿಡ್ಕೊಂಡು ಮುದ್ದು ಮುದ್ದು ಮಾಡಿ ಅದನ್ನ ಹಿಡ್ಕೊಂಡು ಆ್ಯಕ್ಷನ್ ಎಲ್ಲ ಮಾಡ್ತಾಯಿದ್ಲು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು ನನ್ನ ಮಗಳು.
ಇಲ್ಲಿ ನೋಡು, ಇಲ್ಲಿ ಗೊಂಬೆ ಗೊಂಬೆ ಇಲ್ಲಿ ಮೇಲ್ ನೋಡಮ್ಮ. ಮಮ್ಮಿ ನೋಡಿ ಈಗ.
ಇದು ಸ್ಯಾಟರ್ಡೆ ಮಾರ್ನಿಂಗು ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ಲ, ಅದಕ್ಕೋಸ್ಕರ ಕೃಷ್ಣನ ಡ್ರೆಸ್ ಹಾಕಿ ಫೋಟೋಸ್ ಎಲ್ಲ ತೊಗೊಂಡಿದ್ದೀನಿ. ಅವತ್ತಿನ ಟೆಸ್ಟ್ ಇತ್ತು ಅವಳಿಗೆ, ಅದಕ್ಕೋಸ್ಕರ ಬೇಗ ರೆಡಿ ಮಾಡಬೇಕು ಅಂತೇಳಿ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಗೊಂಬೆಗೆ ಕೃಷ್ಣನ ಡ್ರೆಸ್ ಹಾಕಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ತಾಯಂದಿರಿಗೆ ಇದು ಒಂದು ಆಸೆ, ಕೃಷ್ಣನ ಡ್ರೆಸ್ ಹಾಕಬೇಕು, ರಾಧೆ ಡ್ರೆಸ್ ಹಾಕಬೇಕು ಅಂತೇಳ್ಬಿಟ್ಟು ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದೆ.
ಹಂಗೆ ಅಲ್ಲಾಡ್ಸ್ಬಾರ್ದು, ಅಲ್ಲಾಡ್ಸ್ಬಾರ್ದು.
ಕೃಷ್ಣನ ಡ್ರೆಸ್ಸು, ರಾಧೆದು ಸೆಟ್ಟೆಲ್ಲ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು.
ಕಮ್ ಕಮ.
ಗೊಂಬೆ ಇವತ್ತು ಟೆಸ್ಟ್ ಕೂಡ ಇತ್ತು, ಅದಕ್ಕೋಸ್ಕರ ಬೇಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಬೇರೆ ಡ್ರೆಸ್ ಹಾಕಿ ರೆಡಿ ಮಾಡಿದ್ದೀನಿ. ಹಾಗೆ ನಾನು ಕೂಡ ಸ್ನಾನ ಎಲ್ಲ ಮಾಡಿಬಿಟ್ಟು ಕೃಷ್ಣನ ಪೂಜೆ ಮಾಡಿದ್ದೀನಿ, ಕೃಷ್ಣ ಜನ್ಮಾಷ್ಟಮಿ ಅಂತೇಳ್ಬಿಟ್ಟು. ನಾನಿದು ಮೂರನೇ ವರ್ಷ ಕೃಷ್ಣ ಜನ್ಮಾಷ್ಟಮಿ ಮಾಡ್ತಾ ಇರೋದು. ಕೃಷ್ಣ ಅಂದರೆ ಒಂದು ಬಾಲಕೃಷ್ಣ ಮೂರ್ತಿ ಇತ್ತು, ಇದು ನನಗೆ ಮದುವೆ ಟೈಮಲ್ಲಿ ಕೊಟ್ಟಿರೋದು ನಮ್ಮ ಅಮ್ಮನ ಕಡೆಯಿಂದ. ಅದನ್ನೇ ಇಟ್ಬಿಟ್ಟು ತೊಟ್ಲು ಕೂಡ ಇತ್ತು ಜೊತೆಗೇ, ಅದನ್ನೇ ಇಟ್ಬಿಟ್ಟು ಪೂಜೆ ಸಿಂಪಲಾಗಿ ಪೂಜೆ ಮಾಡಿ ಅವಲಕ್ಕಿ ಸಕ್ಕರೆ ಕೂಡ ನೈವೇದ್ಯ ಮಾಡಿದ್ದೀನಿ. ಇದು ನೆಕ್ಸ್ಟ್ ಡೇ ಅಂದರೆ ಸಂಡೇ ಇದು. ನನ್ನ ತಮ್ಮ ಕೂಡ ಬಂದಿದ್ದರು. ರಾಖಿ ಕಟ್ಟಿಸ್ಕೊಂಡ್ರಿಲ್ಲ ಅಂತೇಳ್ಬಿಟ್ಟು ಈ ಸಲ ಬಂದು ಅಂದರೆ ಸಂಡೇ ಬಂದು ರಾಖಿ ಎಲ್ಲ ಕಟ್ಟಿಸ್ಕೊಂಡು ಹೋದ. ಹಾಗೆ ನನಗೆ ಒಂದು ಗಿಫ್ಟ್ ಕೂಡ ಕೊಟ್ಟಿದ್ದಾನೆ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಏನು ಗಿಫ್ಟ್ ಕೊಟ್ಟ ಅಂತೇಳ್ಬಿಟ್ಟು. ನನಗೆ ಇಬ್ಬರು ತಮ್ಮರಿರೋದು, ಒಬ್ಬ ತಮ್ಮ ಈ ರಾಖಿ ಕಟ್ಟಿಸ್ಕೊಂಡಿದ್ದಾನೆ, ಇನ್ನೊಬ್ಬ ತಮ್ಮ ಯಾವಾಗ ಬರ್ತಾನೋ ಗೊತ್ತಿಲ್ಲ. ಇದು ನೆಕ್ಸ್ಟ್ ಡೇ ಅಂದರೆ ಬೆಳಗ್ಗೆನೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ತಮ್ಮ ಬೆಳಗ್ಗೆ 6 ಗಂಟೆ ಟ್ರೈನಿಗೆ ಹೋಗ್ಬೇಕಾಗಿತ್ತು ಅಂತೇಳ್ಬಿಟ್ಟು 5:30ಗೆ ಎದ್ಬಿಟ್ಟು ಅವನಿಗೆ ಸ್ವಲ್ಪ ತಿಂಡಿ ಎಲ್ಲ ಮಾಡಿಕೊಟ್ಟು ಹೋಗ್ಬಿಟ್ಟು ಬಂದೆ ಟ್ರೈನಿಗೆ. ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾನೆ, ಗೊಂಬೆ ಎದ್ದೇಳೋ ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ ಅಂತಂದರೆ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡ್ರೆ ಅವಳನ್ನ ನೆಕ್ಸ್ಟ್ ಸ್ಕೂಲಿಗೆ ಹೋಗೋದಕ್ಕೆ ಚೆನ್ನಾಗಿ ಸರಿಯಾಗುತ್ತೆ, ಕರೆಕ್ಟ್ ಟೈಮ್ ಆಗುತ್ತೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪಡ್ಡಿಂದು ದೋಸೆ ಇಟ್ಟಿತ್ತು, ಅದಕ್ಕೇ ಪಡ್ಡು ಮಾಡಿಬಿಡೋಣ, ಗೊಂಬೆಗೆ ಲಂಚ್ ಬಾಕ್ಸ್ಗೆ ಹಾಕೋಕೆ ಬರುತ್ತೆ ಅಂತೇಳ್ಬಿಟ್ಟು ಸಬ್ಬಸಿಗೆ ಸೊಪ್ಪು ನೋಡ್ತಾ ಇದ್ದೀನಿ. ಸೊಪ್ಪುನವ್ರು ಬರ್ತಾರೆ ಅಂತೇಳ್ಬಿಟ್ಟು ಬೆಳಗ್ಗಿಂದ ಕಾಯ್ತಾ ಇದ್ದೀನಿ. ನಾನು ಕಾಯುವಾಗ ಯಾವ ಸೊಪ್ಪುನವ್ರು ಬರೋಲ್ಲ, ನನಗೆ ಬೇಡ ಅಂತ ಅಂದಾಗಲೇ ಸೊಪ್ಪು ಸೊಪ್ಪು ಅಂತ ಕೂಗ್ತಾ ಇರ್ತಾರೆ. ಇವಾಗ ಬೆಳಗ್ಗಿಂದ ನೋಡ್ತಾ ಇದ್ದೀನಿ ಸೊಪ್ಪುನವ್ರು ಯಾರೋ ಬರ್ತಾರೆ ಅಂತೇಳ್ಬಿಟ್ಟು ಸೊಪ್ಪಿಲ್ಲ ಅಂತಲೇ ಸೊಪ್ಪುನವ್ರು ಬಂದರು, ಬಟ್ ಸಬ್ಬಸಿಗೆ ಸೊಪ್ಪಿಲ್ಲ ಅಂತೇಳಿ ಕಳಿಸ್ತವ ಆಂಟಿ. ನೆಕ್ಸ್ಟು ನಾನು ಪಾತ್ರೆ ಎಲ್ಲ ತೊಳೆದು ಒರೆಸ್ಕೊತಾ ಇದ್ದೆ. ಮತ್ತೊಬ್ಬರು ಸೊಪ್ಪುನವ್ರು ಬಂದರು, ಅವಾಗ ನನಗೆ ಸಬ್ಬಸಿಗೆ ಸೊಪ್ಪು ಸಿಕ್ತು. ನೆಕ್ಸ್ಟು ಸಬ್ಬಸಿಗೆ ಸೊಪ್ಪೆಲ್ಲ ಹಾಕಿಬಿಟ್ಟು ಪಡ್ಡನ್ನ ರೆಡಿ ಮಾಡ್ತೀನಿ ಗೊಂಬೆಗೆ ಅಂತೇಳ್ಬಿಟ್ಟು.
ಬಂದೆ ಬಂದೆ. ಹ್ಞೂ, ಮಾಮ ಹೋದ. ಡ್ಯೂಟಿ ಡ್ಯೂಟಿ ಡ್ಯೂಟಿಗೆ ಹೋದ ಮಾಮ. ಡ್ಯೂಟಿಗೆ ಹೋದ್ನಮ್ಮ. ಯಾಕೆ ಯಾಕಮ್ಮ, ಯಾಕೆ ಬೇಕು ಮಾಮ? ಯಾಕಪ್ಪ? ಹ್ಞೂ, ಮಾಮ ಬೇಕಾ? ನೆಕ್ಸ್ಟ್ ವೀಕ್ ಬರ್ತಾನೆ. ನಿನ್ನೆ ರಜೆ ಇತ್ತಲ್ಲ ಅದಕ್ಕೆ. ಇವತ್ತು ಮಂಡೇ ಅಲ್ಲ, ನೀನು ಸ್ಕೂಲಿಗೆ ಹೋಗ್ಬೇಕು, ಮಾಮನ ಡ್ಯೂಟಿಗೆ ಹೋಗ್ಬೇಕಲ್ಲ, ಅದಕ್ಕೆ. ನೆಕ್ಸ್ಟ್ ವೀಕ್ ಬರ್ತಾನೆ ಮಾಮ, ಓಕೆನಾ? ಅಮ್ಮ ಮಾಮಗ.
ಅಮ್ಮ.
ಹ್ಞೂ. ಏನು ಹೇಳು?
ಬೇಕು.
ಗೊಂಬೆ ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಮಾವನ ಕೇಳ್ತಾಯಿದ್ಲು. ಅವ್ನು ಮಲಗಿರೋ ಜಾಗ ಎಲ್ಲ ನೋಡಿಬಿಟ್ಟು ಮಾಮ ಎಲ್ಲಿ, ಮಾಮ ಎಲ್ಲಿ ಅಂತ ಕೇಳ್ತಾಯಿದ್ಲು. ನನ್ನ ತಮ್ಮಂಗೆ ಬೆಳಗ್ಗೆನೇ ಡ್ಯೂಟಿ ಬಂತು ಅಂತ ಹೇಳ್ಬಿಟ್ಟು 6 ಗಂಟೆ ಟ್ರೈನಿಗೆ ಹೊರಟ್ಬಿಟ್ಟ. ಇವಳು ಎದ್ದ ತಕ್ಷಣ ಅವ್ರ ಮಾವನ ಜಪ ಮಾಡ್ತಾಯಿದ್ಲು, ಮಾಮ ಮಾಮ ಅಂತೇಳ್ಬಿಟ್ಟು. ನೆಕ್ಸ್ಟ್ ವೀಕ್ ಬರ್ತಾನೆ ಅಂತೇಳ್ಬಿಟ್ಟು ಸಮಾಧಾನ ಮಾಡಿದ್ದೀನಿ. ಇಲ್ಲಿಗೆ ಈ ನನ್ನ ಪುಟಾಣಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಾಯಿರಿ. Keep watching, stay tune, bye bye.